ಓಕೆ ನಮಸ್ತೆ ಶಬರೀಶ್ ಶೆಟ್ಟಿ ಅಂತ ನನಗೆ ನಂದಕಿಶೋರ್ ಅವರು ಇಪ್ಪತ್ತೆರಡು ಲಕ್ಷ ವಂಚನೆ ಮಾಡಿದ್ದಾರೆ ಅಂತ ಸಲುವಾಗಿ ಇವತ್ತು ನಮ್ಮ ಮಾತೃ ಸಂಸ್ಥೆಯ ಕನ್ನಡ ಕನ್ನಡ ಚಲಾಂಚೇಂಬರ್ಗೆ ಅಧ್ಯಕ್ಷರನ್ನು ಸಂಪರ್ಕ ಮಾಡಿ ಅವರು ಬಿಡುಕರಿಸ ಕೊಡಬೇಕು ಅಂತ ಬಂದಿದ್ದೀನಿ ನಾನು ಮುಂಚೆ ಯಾವತ್ತಾದ್ರೂ ಚೇಂಬರ್ನ ಸಂಪರ್ಕ ಮಾಡಿದ್ರೆ ಈಗ ಯಾಕೆ ಅನ್ನೋದು ಮೊದಲನೇ ಬಾರಿ ನಾನು ಚೇಂಬರ್ಗೆ ಇವತ್ತೇ ಮೊದಲನೇ ಬಾರಿ ಕ ಚೇಂಬರಲ್ಲಿ ಕಾಲಿಡ್ತಾರೆ ನಮ್ಮಂಥ ಪುಟ್ಟ ಕಲಾವಿದರಿಗೆ ಚೇಂಬರ್ ಇಲ್ಲಿದ್ದಂತಹ ದುಡ್ಡಿಲ್ಲ ಸೊ ಹಂಗಾಗಿ ನನಗೆ ಇವತ್ತು ಮಾಧ್ಯಮ ಮುಖಾಂತರ ತುಂಬ ಸಹಾಯ ಆಯಿತು ನನಗೆ ವಂಚನೆ ಆಗ್ತಕ್ಕಂಥ ಆರೋಪ ಮಾಧ್ಯಮ ಮುಖಾಂತರ ಆರೋಪ ಮಾಡಿದಾಗ ನನಗೆ ಸಹಾಯ ಸಿಕ್ತು ಹಂಗಾಗಿ ಇವತ್ತು ಎಲ್ಲೋ ಒಂದು ಕಡೆ ನನ್ನ ಚೇಂಬರ್ ಕಂಪ್ಲೇಂಟ್ ಮಾಡಿದಾಗ ನಾನೊಂದು ನನಗಾಗಿರುವ ವಂಚನೆಗೆ ಸಹಾಯ ಸಿಗುತ್ತೆ ಅಂದ್ಬಿಟ್ಟು ಚೇಂಬರ್ ಮೊದಲನೇ ಬಾರಿ ಬಂದಿದೆ ಈಗ ಇದ್ರ ಬದಾಗಿ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದಿತ್ತು ಈ ಮುಂಚೆನೇ ಸಾವಿರ ಮಾಡ್ಕೊಬೋದಿತ್ತು ಅಂತ ಅನಿಸ್ತಾನೆ ಸತ್ಯ ಇದು ನಮ್ಮದು ಸಿನಿಮಾ ಕುಟುಂಬ ಫಸ್ಟು ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಣ ಈ ಅಣ್ಣ ತಮ್ಮನದು ಸಂಪರ್ಕ ಇರುತ್ತೆ ಸೊ ಒಂದು ಫ್ಯಾಮಿಲಿ ಅಂತ ಇಷ್ಟ ಫ್ಯಾಮಿಲಿ ಫಸ್ಟು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಳ್ಳೋಣ ಇಲ್ಲಿ ಆಗದೆ ಪಕ್ಷಕ್ಕೆ ತಗೊಂಡಿರೋ ವ್ಯಕ್ತಿ ನಾನು ಯಾವುದೂ ಅಮೌಂಟೇ ತಗೊಂಡಿಲ್ಲ ಅಥವಾ ನನಗೆ ಯಾರು ನ್ಯಾಯ ಸಿಗಲಿಲ್ಲ ಅಂದಾಗ ನಾನು ಕಾನೂನು ಮರೆಯ ಹೋಗಿ ಫಸ್ಟು ನಮ್ಮ ಅಣ್ಣವರು ಹಾಕಿರೋ ಬುನಾದಿ ಕುಟುಂಬ ನಮ್ಮ ಕುಟುಂಬದಲ್ಲಿ ಕರಡ ಎಲ್ಲ ಒಂದಾಗಿರೋಣ ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು ನಾವು ಯೋಚನೆ ನಾನು ಚೇಂಬರ್ಗೆ ಬಂದಿದ್ದು ಚೇಂಬರಲ್ಲಿ ನ್ಯಾಯ ಸಿಗದೇ ಪಕ್ಷಕ್ಕೆ ಅಂದರೆ ಚೇಂಬರ್ ನಂಬಿಕೆ ಇದೆ ಬಟ್ ತಗೊಂಡಿರೋ ವ್ಯಕ್ತಿ ಯಾವೇ ಕಾರಣಕ್ಕೂ ಚೇಂಬರ್ ಸಂಪರ್ಕ ಮಾಡಿದ್ರೆ ಅವ್ರಿಗೂ ಏನು ಸಪೋರ್ಟ್ ಮಾಡಿಲ್ಲ ಅಂದಾಗ ನಾನು ಕಾನೂನು ಹೋರಾಟ ಮಾಡ್ತೀನಿ ಅದನ್ನು ಅಧ್ಯಕ್ಷ ಗನ್ನ ತಂದು ಹೇಳ್ತೀನಿ ಎಷ್ಟು ಅಮೌಂಟ್ ಕೊಟ್ಟಿದ್ರಿ ಯಾವ ಕಾರಣ ಕೊಟ್ಟಿದ್ರಿ ಸೊ ಈಗ ಕೊಡೋ ಟೈಮಲ್ಲಿ ಇದ್ದಂಥ ಕಾರಣ ಬದಲಾಗಿದೆ ಹೆಂಗೆ ಸರ್ ನಮ್ಮ ನನಗೆ ಎರಡು ಸಾವಿರದ ಹದಿನಾರು ಪರಿಚಯ ಆಗ್ತಾರೆ ಸೊ ಪರಿಚಯ ಅವರು ನನ್ನ ಪರ್ಚಯ ಜಿಮ್ಮಲ್ಲಿ ಪರಿಚಯ ಆದಾಗ ಅವರು ಒಬ್ಬ ನಿರ್ದೇಶಕರು ಎಲ್ಲ ಒಂದು ಕಡೆ ಸಿನಿಮಾ ಮಾಡ್ತಾರೆ ಅವಕಾಶ ಮಾಡಿಕೊಡ್ತಾರೆ ಒಂದು ಆಸೆ ಇತ್ತು ಜೊತೆಗೆ ನಾನು ಸುದೀಪ್ ಸರ್ ಅಭಿಮಾನಿ ಅಂದ್ಬಿಟ್ಟು ಸುದೀಪ್ ಸರ್ ನೋಡಬೇಕು ಅಂತ ಕರ್ಕೊಂಡು ಸುದೀಪ್ ಸರ್ನು ಪರಿಚಯ ಮಾಡ್ಕೊಡ್ತಾರೆ ಪರಿಚಯ ಆದಾಗ ಸಂಪರ್ಕ ಇಟ್ಕೊಂಡಾಗ ಎಲ್ಲೋ ಅಂದರೆ ಅವರ ವೈಯಕ್ತಿಕೋಸ್ಕರ ಅವರ ಪರ್ಸನಲ್ ಇಶ್ಯೂಗೋಸ್ಕರ ನನ್ನ ಸಾಲ ಹೊಗೆ ಮೂರು ಲಕ್ಷ ದುಡ್ತಾವಂದರೆ ಅದು ಮೂರು ಲಕ್ಷ ಒಂಬತ್ತು ಲಕ್ಷ ಹೋಗುತ್ತೆ ಅದು ಜಾಸ್ತಿ ಆಗ್ತಾ ಆಗ್ತಾ ಮನೆಗೆ ಇನ್ನೂರೈದು ಗ್ರಾಮ್ ಗೋಲ್ಡ್ ಖರ್ಚು ಮಾಡಿ ಕೊಡೋದು ಇಪ್ಪತ್ತೈದು ಲಕ್ಷ ನನಗೆ ಆ್ಯಕ್ಚುಲಿ ಬರಬೇಕಾಗಿರೋದು ಬಟ್ ಇದರಲ್ಲಿ ಸುದೀಪ್ ಸರ್ ಅದು ಏನೂ ಇನ್ವಾಲ್ವ್ಮೆಂಟ್ ಇಲ್ಲ ನಾನು ಅವ್ರಿಗೂ ಹೇಳಿಲ್ಲ ಬಟ್ ಅವರು ಇಷ್ಟೇಳ್ಕೊಂಡು ನನಗೆ ವಂಚನೆ ಮಾಡಿದ್ರು ಬಿಕಾಸ್ ನನ್ನ ಅವರ ಅಭಿಮಾನಿ ಅನ್ನೋ ಒಂದು ರೀಸನ್ ಅದನ್ನು ಇನ್ಕೇಸ್ ಮಾಡಿಕೊಂಡು ಅವರು ನನ್ನ ಸಿನಿಮಾ ಕಲಾವಿದ ಅವಕಾಶ ಕೊಡ್ತೀನಿ ಅಂತ ಅದೊಂದು ಹೇಳಿ ಈ ಕಡೆ ಸುದೀಪ್ ಸರ್ ಪರಿಚಯ ಮಾಡ್ಕೊಡ್ತೀನಿ ಕ್ರಿಕೆಟ್ ಆಡಿಸ್ತೀನಿ ಸಿ ಸಿ ಎಲ್ ಅಂತ ಹೇಳಿ ಅವರು ಅವ್ರ ಸಾತ್ ಏನು ಬೇಕೋ ಅದನ್ನು ಯೂಸ್ ಮಾಡಿಕೊಂಡು ನನ್ನನ್ನು ಬಕ್ರ ಮಾಡ್ಬಿಡ್ತೀವಿ ಕ್ರಿಕೆಟ್ ಆಡೋಕ್ಕೂ ಕೂಡ ಹಣ ತೊಗೊಳ್ತಿದ್ರ ಹೇಗೆ ಅಂತ ನಿಮ್ಮ ಹತ್ರ ಮಾತ್ರ ತಗೊಂಡಿದ್ರ ಬೇರೆ ಬೇರೆ ಹತ್ರ ಅಂತ ನನ್ನ ಗಮನಕ್ಕೆ ಬಂದಿಲ್ಲ ಬಟ್ ತುಂಬ ಜನ ಹೇಳ್ತಿದ್ರು ಈ ಥರ ಅಂತ ಬಟ್ ಅದು ನನ್ಗೆ ಗೊತ್ತಿಲ್ಲ ಬಟ್ ನನ್ನ ಹತ್ರ ಸಿ ಕ್ರಿಕೆಟ್ ಮಿಶಿ ತಗೊಂಡು ತಗೊಂಡೆ ಅವ್ರಿಗೋಸ್ಕರ ಅಮೌಂಟ್ ತಗೊಂಡು ಬಟ್ ನನ್ನನ್ನು ಅಲ್ಲಿ ಆಡಿಸ್ತೀನಿ ಸುದೀಪ್ ಸರ್ ಸಂಪರ್ಕ ಕೊಡ್ತೀನಿ ಸಿನಿಮಾ ಮಾಡಿಸ್ತೀನಿ ಸಿನಿಮಾದಲ್ಲಿ ಬೆಳೆಸ್ತೀನಿ ಅನ್ನೋ ಒಂದು ಹೇಳಿಕೆ ಕೊಟ್ಟಾಗ ಅದರಿಲ್ಲ ಒಂದು ಕಡೆ ಒಬ್ಬ ನಮಗೆ ಗಾಡ್ ಫಾದರ್ ಯಾರೋ ಒಬ್ಬ ಡೈರೆಕ್ಟರ್ ಸಿಕ್ಕೋರೆ ಒಂದು ಬೆನಿಫಿಟ್ ಮಾಡ್ತಾರೆ ಒಂದು ಅವಕಾಶ ಕೊಡ್ತಾರೆ ಸಿನಿಮಾ ಕ್ಷೇತ್ರ ಬೆಳಿಬೋದು ನಮ್ಮ ಕನಸು ಏನಾದರೂ ಇಲ್ಲಿ ಸ್ಟಾರು ಬದುಕಬೋದು ಅಥವಾ ಸಿನಿಮಾ ಕ್ಷೇತ್ರದಿಂದ ಹೆಸರು ಮಾಡ್ಬೋದು ಆಸೆಗೋಸ್ಕರ ನಾವು ಸಂಪರ್ಕ ನಾನು ನಂಗೆ ಮೋಸವಾಗುತ್ತೆ